Welcome back to my channel. ನಾನಿವತ್ತು ರಾಯರ ಬಗ್ಗೆ ಒಂದು ಒಳ್ಳೆ ಮಾಹಿತಿನ ಕೊಡೋದಕ್ಕಂತ ಬಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಸಿಕ್ಕಿದೆ ಅಂದರೆ ಅದು ಆಕಸ್ಮಿಕವಾಗಿ ಅಥವಾ ಅಚಾನಕ್ಕಾಗಿ ಸಿಕ್ಕಿದೆ ಅಂತ ಅರ್ಥ ಅಲ್ಲ. ನಿಮ್ಮ ಲೈಫಲ್ಲಿ ಏನೋ ಒಂದು ಬದಲಾವಣೆ ಆಗೋದಕ್ಕೆ ಈ ವಿಡಿಯೋ ನಿಮ್ಮ ಕಣ್ಮುಂದೆ ಬಂದಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ, ಯಾರೆಲ್ಲ ರಾಯರನ್ನ ಪೂಜೆ ಮಾಡ್ತಾ ಇದ್ದೀರಾ ಆಲ್ರೆಡಿ, ಅಥವಾ ರಾಯರು ಮೇಲೆ ಭಕ್ತಿ ಉಂಟಾಗಿ, ಅಥವಾ ರಾಯರು ಫೋಟೋನ ನಾವು ತರಲೇಬೇಕು ಮನೆಗೆ, ಅಪ್ಪ ಹೇಗೆ ತರೋದು, ಹೇಗೆ ಬರೋದು, ರಾಯರು ಫೋಟೋ ಪೂಜೆ ಮಾಡೋದ್ರಿಂದ ಏನಾದರೂ ತೊಂದರೆಗಳಾಗುತ್ತಾ, ಹೇಗೆ ಮಾಡ್ಬೋದು ಅಂತೆಲ್ಲ ಹಲ್ವಾರು ಕ್ವಶನ್ಸ್ ಬರುತ್ತೆ. ಇನ್ನು ಆಲ್ರೆಡಿ ತಂದು ಮನೇಲಿ ಫೋಟೋನೋ ವಿಗ್ರಹನೋ ಇಟ್ಟು ಪೂಜೆ ಮಾಡ್ತಿರೋರಿಗೆ ಒಂದಲ್ಲ ಒಂದು ಘಟನೆ ಲೈಫಲ್ಲಿ ನಡೆದೇ ಇರುತ್ತೆ. ಅದು ರಾಯರು ಸುಮ್ಮ ಸುಮ್ಮನೆ ಯಾರ ಮನೆಗೂ ಬರೋದಿಲ್ಲ. ಮತ್ತು ರಾಯರು ಯಾವ್ದಾದ್ರು ಒಂದು ದೈವಿಕ ಉದ್ದೇಶದಿಂದ ಮಾತ್ರ ನಮಗೂ ಆ ಆಲೋಚನೆ ಕೊಡೋವಂಥದ್ದು. ಫೋಟೋ ತರಬೇಕು, ರಾಯರು ಪೂಜೆ ಮಾಡಬೇಕು ಅಂತ ನಮ್ಮ ಮನಸ್ಥಿತಿ ಬದಲಾವಣೆ ಆಗುತ್ತೆ ಅಂದರೆ ಅದು ರಾಯರನ್ನೇ ನಮಗೆ ಆಲೋಚನೆ ಕೊಡೋದು. ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗಬೇಕು, ಏನೋ ಒಂದು ಬದಲಾವಣೆ ಆಗೋದಕ್ಕೆ ಸಮಯ ಕ್ಷಣಗಳು ಅರ್ಥ ಹತ್ರ ಬರ್ತಾ ಇದ್ದಾವೆ, ಆ ಬದಲಾವಣೆನ ನಾನೇ ಮಾಡಬೇಕು ಅವ್ರ ಮನೆಗೆ ಹೋಗಿ ಅನ್ನೋ ಉದ್ದೇಶಕ್ಕೋಸ್ಕರ, ಅನ್ನೋ ಯಾವುದಾದರೂ ಒಂದು ದೈವಿಕ ಉದ್ದೇಶಕ್ಕೋಸ್ಕರ ರಾಯರು ನಮಗೆ ಆಲೋಚನೆ ತುಂಬಿಟ್ಟು ನಮ್ಮ ಮನೆಗೆ ಬರ್ತಾರಂತೆ. ಇಲ್ಲ ಅಂದರೆ ಇನ್ಯಾರು ಬೇರೆಯವರಿಂದ, ಅಂದರೆ ರಿಲೇಷನ್ಸ್ ರಿಲೇಷನ್ಸಿಂದ ಆದರೂ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಫ್ರೆಂಡ್ಸಿಂದ ಆದರೂ ಆಗಿರ್ಬೋದು, ನಿಮಗೆ ಗೊತ್ತಿಲ್ಲದೇ ರಾಯರು ಡೈರೆಕ್ಟಾಗಿ ಪ್ರಸಾದ ಅಥವಾ ರಾಯರು ವಿಗ್ರಹ ಫೋಟೋ ಯಾರೋ ಒಬ್ಬರು ನಿಮ್ಮ ಮನೆಗೆ ತಂದು ಕೊಟ್ಬಿಡ್ತಾರೆ. ನೀವು ಬೇಡ ಅನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಬೇಡ ಅಂತ ಏನು ಕಂತೀರ, ರಾಯರೇ ಅರಸಿ ಬಂದಿರಬೇಕಾದ್ರೆ ನಿಮ್ಮ ಮನೆಗೆ ಏನಕ್ಕೆ ಬೇಡ ಅಂತೀರ? ಎಲ್ರಿಗೂ ಗೊತ್ತಿರೋದೇನು, ನಾವಾಗ ನಾವು ಹೋಗೋದಲ್ಲ, ರಾಯರೇ ನಮ್ಮನ್ನ ಕರ್ಸ್ಕೋಬೇಕು ಅವ್ರ ಮಠಕ್ಕೆ, ಮಂತ್ರಾಲಯಕ್ಕೆ, ಆವಾಗ ಮಾತ್ರ ನಾವು ಹೋಗಬೇಕು. ಅದೇ ರೀತಿ ರಾಯರು ಅಪ್ಪಣೆ ಇಲ್ದೇ ಅವ್ರ ಪೂಜೆನ ಮಾಡೋದಕ್ಕೂ ಕೂಡ ನಮಗೆ ಸಾಧ್ಯ ಆಗೋದಿಲ್ಲ. ಅವ್ರ ಒಪ್ಪಿಗೆ ಕೊಟ್ಟು ಅವ್ರ ಅನುಮತಿ ಪಡೆದ ಮೇಲೇ ನಾವು ಅವ್ರಿಗೆ ಪೂಜೆ ಮಾಡೋದಕ್ಕೆ ಸಾಧ್ಯ ಅಂತೆ. ನೀವು ಏನಾರು ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ನಾವು ಒಂದೊಂದು ಸರಿ ಏನಾಗುತ್ತೆ, ಮಠಕ್ಕೆ ಹೋಗಲೇಬೇಕಪ್ಪ ಅಂತ ನೀವು ಅಂದ್ಕೊಳ್ಳಿ ಸುಮ್ಮನೆ, ಇಲ್ಲ ಇವತ್ತು ಇವತ್ತು ಗುರುವಾರ ಆಗಿದೆ, ಇವತ್ತು ಮಠಕ್ಕೆ ಬಂದೇ ಬರ್ತೀನಿ ತಂದೆ ಅಂತ ನೀವು ಅಂದ್ಕೊಳ್ಳಿ. ಯಾವ್ದಾದ್ರು ವಿಘ್ನಗಳು ನಿಮ್ಗೆ ಅಡ್ಡ ಬಂದೇ ಬರುತ್ತೆ, ಸಣ್ಣ ಪುಟ್ಟದಾಗಿರ್ಬೋದು, ಇಲ್ಲ ಒಂದೊಂದು ಟೈಮ್ ಮಿಸ್ ಆಗ್ಬಿಡ್ಬೋದು, ಹೋಗಬೇಕು ಅಂದ್ಕೊಂಡಿರೋದು ಆಗದೇ ಇರ್ಬೋದು. ಅವಾಗ ತುಂಬಾ ಬೇಜಾರಾಗುತ್ತೆ, ಗಿಲ್ಟ್ ಫೀಲ್ ಆಗುತ್ತೆ, ಹೋಗಬೇಕು ಅಂದ್ಕೊಂಡಲ್ಲ ಆಗ್ಲಿಲ್ವಲ್ಲ ಆಗ್ಲಿಲ್ವಲ್ಲ ಅಂತ. ಬಟ್ ಒಂದೊಂದು ಸರಿ ನೀವು ಅಂದ್ಕೊಂಡೇ ಇರಲ್ಲ, ಬಟ್ ರಾಯರೇ ನಿಮ್ಮನ್ನ ಕರ್ಸ್ಕೊಂಡ್ಬಿಡ್ತಾರೆ. ಆ ಥರ ಅಂದರೆ ಒಳ್ಳೆ ವಿಷಯಕ್ಕೆ ನೂರಾರು ವಿಘ್ನಗಳು ಅನ್ನೋ ರೀತಿ ವಿಘ್ನಗಳು ಬರ್ತಾ ಇರುತ್ತೆ. ನಿಮ್ಮ ಯೋಚನೆಗಳು ಹಂಗೆ ಇರುತ್ತೆ, ಫೋಟೋ ತರ್ಬೋದಾ ಬೇಡವಾ, ಕೇಳಲ್ಲ ಬೇರೆಯವ್ರನ್ನ, ಕೇಳಿದ್ರೆ ಎಲ್ಲರೂ ಒಂದೊಂದೊಂದೊಂದು ಒಪಿನಿಯನ್ ಶೇರ್ ಮಾಡ್ತಾರೆ. ಗುರುಗಳು ಮನೇಲಿ ಇಡಬಾರ್ದು, ನಾನ್ ವೆಜ್ನ ತಿಂತೀರಾ, ಆ ಥರ ಇರಬೇಕು ಈ ಥರ ಇರಬೇಕು ಅಂತ ನಿಮ್ಮ ಮೈಂಡ್ ಸೆಟ್ನೇ ಚೇಂಜ್ ಮಾಡಿಬಿಡ್ಬೋದು. ಇಲ್ಲ ನೀವು ಮನೆಗೆ ತರ್ಬೋದಾ, ಯಾವತ್ತೊಂದು ದಿವಸ ತರಬೇಕು, ಹೇಗೆ ಪೂಜೆ ಮಾಡಬೇಕು, ನಮ್ಮ ಮನೇಲಿ ಒಪ್ತಾ ಇಲ್ಲ, ಏನು ಮಾಡ್ಬೋದು, ಇಲ್ಲ ತಂದು ಆಲ್ರೆಡಿ ಪೂಜೆ ಮಾಡ್ತಾಯಿದ್ದೀನಿ ಬಟ್ ಯಾವುದೇ ರೀತಿ ನನಗೆ ಫಲ ಅನ್ನೋದು ಸಿಗ್ತಾ ಇಲ್ಲ, ನಾನೇನು ತಪ್ಪು ಮಾಡಿರ್ಬೋದು ಪೂಜೆ ಮಾಡೋದ್ರಲ್ಲಿ, ಅಥವಾ ರಾಯರನ್ನ ನಾನು ಕರೆಕ್ಟಾಗಿ ಶ್ರದ್ಧೆ ಭಕ್ತಿಯಿಂದ ನಾನು ಕೇಳ್ಕೊತಾ ಇಲ್ವಾ, ಇಲ್ಲ ಇನ್ನೇನಾದರೂ ನಾನು ಮಿಸ್ಟೇಕ್ನ ಮಾಡ್ತೀರಾ, ಇಷ್ಟೊಂದು ಕ್ವಶನ್ಗಳು ಬರುತ್ತೆ ಅಂದರೆ ನಮ್ಮ ತಲೇಲಿ ಅದು ಬೇರೆಯವ್ರ ಹತ್ರ ಶೇರ್ ಮಾಡೋದಕ್ಕೆ ಆಗಲ್ಲ, ಅಷ್ಟು ನಮ್ಮ ತಲೇಲಿ ಓಡ್ತಾ ಇರುತ್ತೆ. ಅದೇ ರೀತಿ ನೀವು ಯಾರೆಲ್ಲ ತಂದಿದ್ದೀರಾ ಅಥವಾ ತರಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಇನ್ನೂ ನಿಮ್ಗೆ ಯಾರಿಗೆಲ್ಲ ಮನಸ್ಸಾಗಿಲ್ಲ ರಾಯರ ಮೇಲೆ, ಅದೆಲ್ಲದಕ್ಕೂ ಒಂದು ಉತ್ತರನ ನಾನು ಕೊಡ್ತಾ ಇದ್ದೀನಿ. ಹೇಗೆ ತರಬೇಕು, ಯಾವಾಗ ತರಬೇಕು, ಅಥವಾ ಹೇಗೆ ಪೂಜೆನ ಮಾಡಬೇಕು, ಮತ್ತು ಯಾವ ರೂಪದಲ್ಲಿ ರಾಯರು ನಮ್ಮ ಮನೆಗೆ ಬರ್ತಾರೆ, ಏನಕ್ಕೋಸ್ಕರ ನಮ್ಮ ಮನೆಗೆ ಬರ್ತಾರೆ, ಏನಕ್ಕೋಸ್ಕರ ನಮ್ಮ ಲೈಫ್ಗೆ ಬರ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಅಷ್ಟು ಇನ್ಫಾರ್ಮೇಷನ್ ಕೂಡ ಈ ವಿಡಿಯೋದಲ್ಲಿ ಸಿಗ್ತಾ ಹೋಗುತ್ತೆ. ಮೊದಲಿಗೆ ಯಾರೆಲ್ಲ ರಾಯರ ಫೋಟೋನ ತರಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಲ್ಲಿದೆ ಬಟ್ ನೆರವೇರ್ತಾ ಇಲ್ಲ ಅಂದ್ಕೊಳ್ಳೋರು, ಯಾವಾಗ ತರಬೇಕು, ಹೇಗೆ ತರಬೇಕು ಅಂತ ಹೇಳ್ತೀನಿ. ನಾವು ಬೇ ಕೇವಲ ನಾವು ಒಂದು ವಸ್ತುನ ತಗೊಂಡು ಮನೆಗೆ ಬರ್ತಾಯಿದ್ದೀವಿ ಅಂತಲ್ಲ, ಸಾಕ್ಷಾತ್ ನಾವು ಗುರುರಾಯರನ್ನೇ ನಮ್ಮ ಮನೆಗೆ ಬರ್ಮಾಡ್ಕೋತಾ ಇದ್ದೀವಿ ಅನ್ನೋಷ್ಟು ನಿಮಗೆ ಭಕ್ತಿ ಇರಬೇಕು, ಸಂಭ್ರಮ ಇರಬೇಕು, ಅಷ್ಟು ಸೆಲೆಬ್ರೇಷನ್ ಇರಬೇಕು. ಮತ್ತು ರಾಯರ ಫೋಟೋನ ನೀವು ಯಾವ ದಿವಸದಲ್ಲಾದ್ರು ತರ್ಬೋದು. ಮಂಗಳವಾರ, ಶುಕ್ರವಾರ ಬಿಟ್ಟು ನೀವು, ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಆ ಥರ ಬಿಟ್ಟು ನೀವು ಇನ್ನು ಮಿಕ್ಕಿದ ಯಾವುದೇ ದಿವಸದಲ್ಲಾದ್ರು ತರ್ಬೋದು. ಶ್ರೇಷ್ಠವಾಗಿರೋದಂದರೆ ಗುರುವಾರದ ದಿವಸ ತಿಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ರಾಯರಿಗೆ ಪ್ರಿಯವಾಗಿರುವಂಥ ವಾರ ಅಲ್ವಾ. ರಾಯರ ಫೋಟೋ ಜೊತೆಗೆ ಸಾಧ್ಯ ಆದರೆ ಒಂದು ತುಳಸಿ ಗಿಡನೂ ತೊಗೊಂಡು ಬನ್ನಿ ಮನೆಗೆ. ಚಿಕ್ಕದಾಗಿರುವಂಥ ನಿಮ್ಮ ಮನೇಲಿ ಆಲ್ರೆಡಿ ತುಳಸಿ ಗಿಡ ಇದ್ರೂ ಒಂದು ಪುಟಾಣಿ ತುಳಸಿ ಗಿಡನ ತೊಗೊಂಡು ಬನ್ನಿ, ತುಂಬಾ ತುಂಬಾ ಒಳ್ಳೆಯದಾಗುತ್ತೆ. ಫೋಟೋನ ತರಬೇಕು ಅಂತಂದರೆ ಕಾಮಧೇನು ಇರುವಂಥ ರಾಯರು ಪದ್ಮಾಸನದಲ್ಲಿ ಕುಳಿತುಕೊಂಡಿರುವಂಥ ಫೋಟೋನ ತಂದು ಪೂಜೆ ಮಾಡ್ಬೋದು. ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ಳೋರೆಲ್ಲರೂ ಕೂಡ ಈ ಫೋಟೋ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ರಾಯರು ಶಾಂತವಾಗಿರುವಂಥ ಮುಖನ ನಮ್ಮ ಕಣ್ಮುಂದೆ ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮ್ಮ ಕಷ್ಟಗಳೆಲ್ಲ ಏನೂ ಇಲ್ಲ ನನ್ನ ಜೀವನದಲ್ಲಿ ಅನ್ನೋ ರೀತಿ ಫೀಲ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅಷ್ಟು ಕ್ವಾಂಟಿಟಿ ಕ್ವಾಲಿಟಿ ಇರೋ ಫೋಟೋನ ನೀವು ನೋಡ್ಕೊಂಡು ತಗೊಬನ್ನಿ. ನೀವು ದೇವಸ್ಥಾನದಲ್ಲೂ ಕೂಡ ತೊಗೊಂಡು ಬರ್ಬೋದು, ಅಲ್ಲೂ ಮಾರ್ತಾ ಇರ್ತಾರೆ. ಇಲ್ಲ ಅಂದರೆ ಫೋಟೋ ಅಂಗಡಿಲಿ ಬೇಕಾದ್ರೆ ನೀವು ಆರ್ಡ್ರ್ ಕೊಟ್ಟು ಕೂಡ ನೀವು ಮಾಡಿಸ್ಬೋದು. ನಿಮ್ಗೆ ಯಾವ್ದು ರೀತಿ ಸಾಧ್ಯ ಆಗುತ್ತೋ, ಇಲ್ಲ ಆನ್ಲೈನಲ್ಲಿ ತರಿಸ್ಕೋತೀರೋ ತರಿಸ್ಕೋಬೋದು. ನೀವು ಮಂತ್ರಾಲಯಕ್ಕೆ ಹೋಗಿ ತರಬೇಕು ಅಥವಾ ಮಂತ್ರಾಲಯದಿಂದಲೇ ತರಿಸ್ಕೋಬೇಕು ಅನ್ನೋದು ಏನಿಲ್ಲ. ಬಟ್ ನೀವು ಎಲ್ಲೇ ತಗೊಂಡ್ರು ಕೂಡ ಮೊದಲಿಗೆ ಅದನ್ನು ರಾಯರು ಫೋಟೋನ ವಿಗ್ರಹನ ಮನ್ ಮಠಕ್ಕೆ ತಗೊಂಡೋಗ್ಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಮನೆ ಹತ್ರ ಯಾವ ಮಠ ಇರುತ್ತೋ ಅಲ್ಲಿಗೆ ನೀವು ತಗೊಂಡೋಗ್ಬಿಟ್ಟು ರಾಯರು ಬೃಂದಾವನಕ್ಕೆ ಸ್ಪರ್ಶನ ಮಾಡಿಬಿಟ್ಟು ಕೊಡ್ತಾರೆ ಅವರು. ಅಕ್ಷತೆ ಕಾಳನ್ನ ಹಾಕ್ಬಿಟ್ಟು ಮಂತ್ರಾಕ್ಷತೆನ ಫೋಟೋ ಮೇಲೆ ಹಾಕ್ಬಿಟ್ಟು ರಾಯರು ಬೃಂದಾವನಕ್ಕೆ ಸ್ಪರ್ಶನ ಮಾಡಿ ಕೊಡ್ತಾರೆ. ಅದನ್ನು ನೀವು ಮಾಡಿಸ್ಕೊಳ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಡೈರೆಕ್ಟಾಗಿ ಮನೆಗೆ ತರೋ ಹಾಗಿಲ್ಲ. ಮತ್ತು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಒಂದು ಏಳು ಗಂಟೆ ಒಳಗಡೆ ನೀವು ಆ ಟೈಮಲ್ಲಿ ತಂದು ನೀವು ಮನೇಲೇ ಪೂಜೆ ಮಾಡ್ತೀನಿ ಅಂತ ಅಂದರೆ, ಇಲ್ಲ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಆರು ಗಂಟೆಯಿಂದ ಏಳು ಗಂಟೆ, ಇಲ್ಲ ಐದೂವರೆಯಿಂದ ಏಳು ಗಂಟೆ ಆ ಥರ ತರ್ಬೋದು. ಬಟ್ ಮಧ್ಯಾಹ್ನದೊತ್ತು ತರೋ ಹಾಗಿಲ್ಲ. ಮತ್ತು ರಾಹುಗಾಲನ ನೋಡಿಕೊಂಡು ಮನೆಗೆ ರಾಯರನ್ನ ಕರ್ಕೊಂಡು ಬನ್ನಿ. ಮತ್ತು ತರೋ ದಿವಸ ನೀವು ತುಳಸಿ ಕಟ್ಟೆನ ತರಬೇಕು ಅನ್ನಲ್ಲ, ಅದು ಅಷ್ಟೇ. ರಾಯರು ಯಾವಾಗ ಬರ್ತಾರೋ ಆವಾಗಲೇ ಮನೆ ಒಳಗಡೆ ಬರಬೇಕು. ರಾಯರಿಗೆ ಲ ತುಳಸಿ ಅಂದರೆ ತುಂಬಾ ಪ್ರಿಯ ಅಲ್ವಾ. ಅಷ್ಟೇ ಅಲ್ಲದೆ ತುಳಸಿ ಲಕ್ಷ್ಮಿಯ <clears throat> ಸ್ವರೂಪ ಅಲ್ವಾ. ಆದ್ದರಿಂದ ಗುರುಗಳ ಜೊತೆಗೆ ಲಕ್ಷ್ಮಿನೂ ಕೂಡ ನಿಮ್ಮ ಮನೆಗೆ ಬರೋ ರೀತಿ ನಿಮಗೆ ಒಂದು ಒಳ್ಳೆ ಫಲ ಸಿಗ್ತಾ ಹೋಗುತ್ತೆ. ಬರೋದಕ್ಕಿಂತ ಮುಂಚೆ ಮನೆಯೆಲ್ಲ ಫುಲ್ ಶುದ್ಧನ ಮಾಡಿ ರಾಯರನ್ನ ಮನೆ ದೇವ್ರ ಮನೆ ಇದ್ದರೆ ದೇವ್ರ ಮನೇಲಿ ಕೂರಿಸ್ಬೋದು. ಅಥವಾ ನೀವು ಎಲ್ಲಿ ಇಡಬೇಕು ಅಂದ್ಕೊಂಡಿರ್ತೀರೋ ಅಂದರೆ ಪೂರ್ವ ದಿಕ್ಕಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಎಲ್ಲಿ ಇಡಬೇಕು ಅಂದ್ಕೊಂಡಿರ್ತೀರೋ ಆ ಜಾಗನೆಲ್ಲ ಫುಲ್ಲು ಸ್ವಚ್ಛನ ಮಾಡಿ ಒಂದು ಮಣೆನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಯೆಲ್ಲೋ ಕಲರ್ ಬಟ್ಟೆನ ಹಾಸಿ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ರಂಗೋಲಿ ಎಲ್ಲ ಬಿಟ್ಟು ನೀವು ಅಲಂಕಾರಕ್ಕೆಲ್ಲ ಏನೇನು ವಸ್ತುಗಳು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ರಾಯರು ಮನೆಗೆ ಬರಬೇಕಾದ್ರೆ ಸುಮ್ಮನೆ ಡೈರೆಕ್ಟಾಗಿ ಎತ್ಕೊಂಡು ಬಂದ್ಬಿಡೋದಲ್ಲ, ನಾನು ಹೇಳ್ದಂಗೆ ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಬಲ್ಗಾಲ್ನ ಇಟ್ಕೊಂಡು ಬರಬೇಕು. ಮೊದಲಿಗೆ ಬರಬೇಕಾದ್ರೆ ರಾಯರಿಗೆ ಆರತಿನ ಮಾಡಿಬಿಟ್ಟು ಮನೆ ಒಳಗಡೆ ಕರ್ಕೊಳ್ಳಿ. ಕರ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಕೆಳಗಡೆ ಇರ್ಪ ಇಡಬಾರ್ದು. ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ನೀವು ಮಣೆ ಮೇಲೇ ಇಡಬೇಕು. ಫಸ್ಟಿಗೆ ಇಟ್ಬಿಟ್ಟು ರಾಯರಿಗೆಲ್ಲ ಫೋಟೋಗೆಲ್ಲ ಶುದ್ಧನ ಮಾಡಿಬಿಟ್ಟು ಗಂಧ ತಿಲಕನೆಲ್ಲ ಹಚ್ಬಿಟ್ಟು ಮತ್ತು ಮಂತ್ರಾಕ್ಷತೆನ ಮಠದಲ್ಲೇ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನೀವು ಮನೇಲೇ ಸ್ವಲ್ಪ ಮಂತ್ರಾಕ್ಷತೆನ ಮಾಡಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಯಾಕಂದರೆ ನೀವು ಸಂಕಲ್ಪನ ಮಾಡಿ ಪೂಜೆನ ಸ್ಟಾರ್ಟ್ ಮಾಡಬೇಕು ಮೊದಲನೇ ದಿನ, ಅದಕ್ಕೋಸ್ಕರ. ಮತ್ತು ನೀವು ಅಲಂಕಾರ ಎಲ್ಲ ಮಾಡಿಕೊಂಡು ನಿಮ್ಮ ನೈವೇದ್ಯಕ್ಕೆ ಏನೇನಾಗುತ್ತೋ ಅದನ್ನೆಲ್ಲ ನೀವು ರೆಡಿನ ಮಾಡಿಕೊಂಡು ರಾಯರಿಗೆ ತುಪ್ಪ ದೀಪನ ಹಚ್ಬಿಟ್ಟು ನೀವು ಮೊದಲಿಗೆ ಗಣೇಶನಲ್ಲಿ ಪೂಜೆನ ಮಾಡಬೇಕು, ಸಿದ್ಧಿ ವಿನಾಯಕಲ್ಲಿ. ಮತ್ತು ಮನೆ ದೇವರಿಗೆ ಕೇಳ್ಕೊಬೇಕು, ಈ ಥರ ನಾವು ಗುರುಗಳನ್ನ ಮನೆಗೆ ಕರ್ಕೊಂಡು ಬಂದಿದ್ದೀವಿ, ಯಾವುದೇ ರೀತಿ ಅಡೆತಡೆ ಇಲ್ಲದೇ ನಾನು ಏನೇ ಪೂಜೆ ಮಾಡಲಿ, ನಿಂದು ಏನೇ ಕ ಸಂಕಷ್ಟ ಇರಲಿ, ನಮ್ಮ ಮನೇಲಿ ಏನೇ ಒಂದು ನೆಗೆಟಿವಿಟಿಲಿ ಎಲ್ಲ ದೂರ ಆಗಲಿ ಗುರುಗಳ ದಯದಿಂದ, ಆದಷ್ಟು ಬೇಗ ನಮಗೆ ಪ್ರತಿಫಲ ಅನ್ನೋದು ಸಿಗಲಿ ಅಂತ ನಿಮ್ಮ ಮನೆ ದೇವರಲ್ಲಿ ಮತ್ತು ವಿಘ್ನ ವಿನಾಶಕನಲ್ಲಿ ಕೇಳಿಕೊಂಡು ನೀವು ಆ ನಂತರ ರಾಯರಿಗೆ ದೀಪನ ಹಚ್ಚಿ ಆ ನಂತರ ನೀವು ಪೂಜೆನ ಮಾಡಬೇಕು. ಮೊದಲಿಗೆ ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮನೆಲ್ಲ ಹಚ್ಚಿ ಅದಕ್ಕೂ ಗೆಜ್ಜೆ ವಸ್ತ್ರ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದಾದಮೇಲೆ ತುಳಸಿ ಗಿಡಕ್ಕೆ ಒಂದು ಲೋಟ ಹಸಿ ಹಾಲನ್ನ ನೀವೇನಾದರೂ ಒಂದು ಅಂದ್ಕೊಂಡು ತುಳಸಿ ಗಿಡಕ್ಕೆ ಹಾಕಬೇಕು. ರಾಯರು ಸ್ವರೂಪ ಅಂತ ನೆನ್ಕೊಂಡು ತುಳಸಿ ಗಿಡಕ್ಕೆ ಹಾಕ್ಬೇಕು. ಮನೆ ದೇವ್ರಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ತುಳಸಿ ಕಟ್ಟೆಗೆ ಪೂಜೆನ ಮಾಡಿ ಆ ನಂತರ ರಾಯರಿಗೆ ನೀವು ಪೂಜೆನ ಮಾಡಿ ಆರತಿ ಎಲ್ಲ ಮಾಡಿ ಕಂಪ್ಲೀಟ್ನ ಮಾಡ್ಬೋದು. ಫೋಟೋ ತಂದಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಅಭಿಷೇಕ ಎಲ್ಲ ಏನೋ ಅವಶ್ಯಕತೆ ಇರಲ್ಲ, ನೀವು ತುಳಸಿ ಅರ್ಚನೆನ ಮಾಡ್ಬೋದು. ಕಾಮಧೇನು ಇರುತ್ತಲ್ವ, ಅದರಿಂದಾಗಿ ತುಳಸಿ ಅರ್ಚನೆ ಮಾಡಿ ರಾಯರ ಅಷ್ಟೋತ್ತರ ಅದೆಲ್ಲ ಹೇಳ್ಕೊಂಡು, ಇಲ್ಲ ನೀವು ವಿಗ್ರಹನ ತರ್ತೀವಿ ಅಂದರೆ ಮೊದಲಿಗೆ ಹಾಲಿಂದ ನೀರಿಂದ ಎಲ್ಲ ಪಂಚಾಮೃತದಿಂದೆಲ್ಲ ಅಭಿಷೇಕನ ಮಾಡಿ ಆ ನಂತರ ನೀವು ಪೂಜೆನ ಮಾಡಬೇಕು. ಎಲ್ಲ ಮುಗ್ದಿದ್ದಾದಮೇಲೆ ಮನೆಯವರೆಲ್ಲ ಸೇರಿ ನೀವು ರಾಯರ ಮುಂದೆ ಸಂಕಲ್ಪನ ಮಾಡ್ಕೋಬೇಕು. ಇವತ್ತು ನೀವು ನಮ್ಮ ಮನೆಗೆ ಬಂದಿದ್ದೀರಾ ತಂದೆ, ನಮ್ಮನ್ನೆಲ್ಲರನ್ನೂ ಕಾಪಾಡಪ್ಪ, ಮನ್ ನಮ್ಮ ಮನೆಗೆ ರಕ್ಷಾ ಕವಚವಾಗಿ ನಮ್ಮ ಮನೆಯಲ್ಲಿ ನೆಲೆಸಿ ತಂದೆ ಅಂತ ಕೇಳ್ಕೊಂಡು ನೀವು ಸಂಕಲ್ಪನ ಮಾಡಿ ಮಂತ್ರಾಕ್ಷತೆ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ತುಳಸಿ ದಳನ ಸೇರಿಸ್ಕೊಂಡು ರಾಯರು ವಿಗ್ರಹಕ್ಕೋ ಫೋಟೋಗೋ ನೀವು ಹಾಕಿ ಎಲ್ಲರೂ ಕೂಡ ನಮಸ್ಕಾರನ ಮಾಡಿ ನೀವು ಅಂದ್ಕೊಂಡಿರೋಂಥ ಕೆಲಸಗಳೆಲ್ಲ ಸುರಕ್ಷಿತವಾಗಿ ನೆರವೇರಲಿ ಅಂತ ನೀವು ಪ್ರದಕ್ಷಿಣೆನ ಹಾಕಿ ನೀವು ಪ್ರಸಾದನೆಲ್ಲ ನೀವು ಸ್ವೀಕರಿಸ್ಬೋದು. ಇಷ್ಟು ಎಲ್ಲನೂ ಕೂಡ ನೀವು ರಾಯರು ಫೋಟೋ ಮನೆಗೆ ಬಂದಾಗ ಮಾಡಬೇಕಾಗಿರುವಂಥ ಕೆಲಸ. ಇನ್ನು ರಾಯರು ಫೋಟೋ ತರಬೇಕು ಅಥವಾ ರಾಯರನ್ನ ಪೂಜೆ ಮಾಡಬೇಕು ಅನ್ನೋ ಆಲೋಚನೆ ಏನಕ್ಕೆ ಬರುತ್ತೆ ನಮಗೆ? ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಬರಲ್ಲ. ಒಂದು, ಆಮೇಲೆ ರಾಯರನ್ನ ಎಲ್ಲರೂ ಕೂಡ ಪೂಜಿಸೋಕ್ಕಾಗಲ್ಲ, ಅಥವಾ ರಾಯರು ಮಠಕ್ಕೆ ಆಗಿರ್ಬೋದು ಅವ್ರ ಮಂತ್ರಾಲಯಕ್ಕೆ ಆಗಿರ್ಬೋದು ಎಲ್ಲರೂ ಕೂಡ ಹೋಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಎಷ್ಟೊಂದು ಜನಕ್ಕೆ ತುಂಬ ವರ್ಷಾನುಗಟ್ಲೆಯಿಂದ ಇರೋವಂಥ ಕನಸೆ ಅಂತಲೇ ಹೇಳ್ಬಿಡ್ಬೋದು. ಮಂತ್ರಾಲಯಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬಾ ಕನಸಿದೆ ಅಂತ ಹೇಳ್ತಾರೆ, ಬಟ್ ಅವ್ರು ಹೋಗೋಕ್ಕಾಗ್ತಾ ಇರಲ್ಲ. ಆ ಥರ ರಾಯರೇ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಯಾವುದ್ರ ಮೂಲಕ ಬರ್ಬೋದು, ಬಂದಿದ್ದಾರೆ ಅಂತಂದರೆ ಅಲ್ಲಿಗೆ ರಾಯರು ಏನಕ್ಕೋಸ್ಕರ ಬಂದಿದ್ದಾರೆ, ಯಾವ ರೀಸನ್ ಅಂತ ನಾವಿವಾಗ ತಿಳ್ಕೊಳ್ಳೋಣ. ಮೊದಲಿಗೆ ಋಣಾನುಬಂಧ ಇರಬೇಕು. ಅಂದರೆ ರಾಯರು ಅಷ್ಟು ಸುಲಭವಾಗಿ ಎಲ್ರಿಗೂ ಕೂಡ ಒಲಿಯೋದಿಲ್ಲ. ಯಾರ ಮೇಲೆ ಅವರ ಅನುಗ್ರಹ ಆಗಬೇಕು ಅಥವಾ ಯಾರು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ತಾರೋ ಅವ್ರಿಗೆ ಮಾತ್ರ ರಾಯರು ಒಲಿಯುವಂಥದ್ದು, ಅಂಥವರ ಮನೆಗೆ ಮಾತ್ರ ರಾಯರು ಬರುವಂಥದ್ದು, ಯಾವುದಾದ್ರೂ ಒಂದು ರೂಪದಲ್ಲಿ ಅವ್ರ ಮನೆಗೆ ಪ್ರವೇಶನ ಮಾಡುವಂಥದ್ದು. ಇದು ಗುರುಗಳ ಕರೆ ಅಂತಲೇ ನೀವು ತಿಳ್ಕೊಂಡು ಬಿಡಬೇಕು. ನಿಮಗೆ ಗೊತ್ತಿಲ್ಲದೇ ನಿಮಗೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯಾಗೆ ಆಗಿರ್ಬೋದು, ಯಾವುದೋ ಒಂದು ದೊಡ್ಡ ಗಂಡಾಂತರ ಕಾದಿರುತ್ತೆ. ಅಂಥ ಟೈಮಲ್ಲಿ ಮುನ್ಸೂಚನೆ ಕೊಡೋದಕ್ಕೂ ಕೂಡ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಿಮ್ಮ ಮಾನಸಿಕವಾಗಿ ನಿಮ್ಮನ್ನ ದೃಢವಾಗಿರ್ಸೋದಕ್ಕೂ ಕೂಡ ನಿಮ್ಮ ಮನೆಗೆ ಪ್ರವೇಶನ ಮಾಡ್ತಾರೆ ರಕ್ಷಣಾ ಕವಚವಾಗಿ. ಇನ್ನು ಪರಿವರ್ತನೆ ಸಮಯ ಬಂದಾಗ ಯಾವುದೋ ಒಂದು ನೀವು ಕಷ್ಟದ ಕಾಲದ ಒಂದು ಹಂತ ಇರುತ್ತಲ್ಲ, ಅದು ಮುಗ್ದು ನಿಮಗೆ ಒಂದು ಒಳ್ಳೆ ಕಾಲ ಬರುವಂಥ ಟೈಮಲ್ಲಿ, ಸ್ಟಾರ್ಟ್ ಆಗುವಂಥ ಟೈಮಲ್ಲಿ ಗುರುಗಳು ನಿಮ್ಮ ಮನೇನ ಪ್ರವೇಶಿಸ್ತಾರೆ. ಅಂಥ ಟೈಮಲ್ಲಿ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗಬೇಕು, ಆ ಬದಲಾವಣೆನ ನಾನು ತರೋದಕ್ಕೆ ನಿಮ್ಮ ಮನೆಗೆ ಬರ್ತೀನಿ, ಬಂದಿದ್ದೀನಿ ಅನ್ನೋದನ್ನ ಸೂಚನೆಯೂ ಕೂಡ ರಾಯರು ಕೊಡುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ನಿಮ್ಗೆ ಒಂದು ವಿಷಯ ನೆನಪಿರಬೇಕು, ರಾಯರು ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಅಂದರೆ ಯಾವುದಾದ್ರೂ ಮೂಲಕ ರಾಯರು ನಿಮ್ಮ ಮನೆಗೆ ಬರಲು ನಿರ್ಧರಿಸಿದ್ದಾರೆ ಅಂದರೆ ರಾಯರನ್ನ ನೀವು ಹುಡ್ಕೊಂಡು ಹೋಗಿ ಕರ್ಕೊಬರ್ತಾ ಇದ್ದೀರಾ ಅಥವಾ ರಾಯರನ್ನ ಹುಡುಕ್ತಿದ್ದೀರಾ ನೀವು ನಿಮ್ಮ ಮನೆಗೆ ಕರ್ಕೊಬರೋದಕ್ಕೆ ಅಂತಲ್ಲ, ನೀವು ಅವರನ್ನು ಹುಡುಕುತ್ತಿಲ್ಲ, ಬದಲಾಗಿ ರಾಯರೇ ನಿಮ್ಮನ್ನು ಅರಸಿಕೊಂಡು ಬಂದಿದ್ದಾರೆ ಅಂತಲೇ ಅರ್ಥ ಆಗುತ್ತೆ. ಇನ್ನು ಯಾರೆಲ್ಲ ತರಬೇಕು ಅಂದ್ಕೊಂಡು ತರಕ್ಕಾಗ್ತಾ ಇಲ್ಲ, ದಯವಿಟ್ಟು ಇದನ್ನ ನೆಗ್ಲೆಕ್ಟ್ನ ಮಾಡೋಕೆ ಹೋಗ್ಬೇಡಿ. ತರಬೇಕು ಅಂತ ಅನಿಸ್ಮೇಲೆ ಅದು ರಾಯರೇ ನಿಮಗೆ ಕರೆನ ಕೊಡ್ತಾ ಇದ್ದಾರೆ, ನಾನು ನಿನ್ನ ಮನೆಗೆ ಬರ್ತೀನಿ ಅಂತ. ಇದನ್ನ ಸೀರಿಯಸ್ ಆಗಿ ತಗೊಂಡು ನೀವು ತಗೊಂಡು ಬನ್ನಿ. ಇನ್ನೂ ಯಾರೆಲ್ಲ ತಂದಿಲ್ಲ ಅನ್ನೋರು ಈ ವಾರ ಅಂದರೆ ಇಪ್ಪತ್ತೆರಡನೇ ತಾರೀಕು ಭಾನುವಾರ ತುಂಬ ಅಂದರೆ ತುಂಬಾ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಅವತ್ತು ಸೂರ್ಯನಿಗೆ ಪ್ರಿಯವಾಗಿರುವಂಥ ದಿನ, ನಾನು ಸಪ್ತಮಿ ಇರೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗಿರುವಂಥ ದಿನ ಅಂತ ಹೇಳ್ಬೋದು ನೀವು ರಾಯರನ್ನ ಮನೆಗೆ ಬರ್ಮಾಡ್ಕೊಳ್ಳೋದಕ್ಕೆ. ಅವತ್ತಿನ ದಿವಸ ತನ್ನಿ, ಇಲ್ಲ ಅಂದರೆ ರಾಯರು ಜನ್ಮದಿನ ಇದೆ ಅಲ್ವಾ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ. ಅಂದರೆ ಆ್ಯಕ್ಚುಲಿ ಮಂಗಳವಾರ ಶುಕ್ರವಾರ ತರಬಾರ್ದು ಫೋಟೋನ, ಬಟ್ ರಾಯರು ಜನ್ಮದಿನ ಆದ್ದರಿಂದ ನೀವು ಅವತ್ತಿನ ದಿವಸನೇ ಮನೆಗೆ ಕರ್ಕೊಂಡು ಬರ್ತೀನಿ ಅಂದರೂ ಕರ್ಕೊಂಡು ಬರ್ಬೋದು. ಇನ್ನೂ ಇದ್ರಲ್ಲಿ ಏನಾದ್ರು ನಿಮ್ಗೆ ಡೌಟ್ ಇದೆ ಅಂದರೆ ನೀವು ಒಂದ್ಸರಿ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿನ ಅರ್ಚಕರನ್ನ ಕೇಳಿಕೊಂಡು ನೀವು ತೊಗೊಂಡು ಬರ್ಬೋದು. ಯಾವತ್ತಿನ ದಿವಸ ನೀವು ತೊಗೊಂಡು ಹೋಗ್ಬೋದು, ಯಾವ ಸಮಯದಲ್ಲಿ ತೊಗೊಂಡು ಹೋಗ್ಬೋದು ಅಂತ ನೀವು ಅವ್ರನ್ನ ಒಂದ್ಸತಿ ಕೇಳಿದ್ರೆ ಅವರೇ ನಿಮ್ಗೆ ಇರುವಂಥ ಡೀಟೇಲ್ಸ್ ಎಲ್ಲ ಹೇಳ್ಬಿಡ್ತಾರೆ. ನೀವು ಮನಸ್ಫೂರ್ತಿಯಾಗಿ ತೊಗೊಂಡು ಬನ್ನಿ. ತೊಗೊಂಡು ಬಂದಮೇಲೆ ಅದೇ ರೀತಿ ಶ್ರದ್ಧಾ ಭಕ್ತಿಯಿಂದ ಜೀವನ ಪೂರ್ತಿ ನೀವು ರಾಯರು ಪಾದನ ಬಿಡ್ದೇ ಪೂಜೆ ಮಾಡ್ಕೊಂಡೋಗಿ ಎಲ್ಲವೂ ಕೂಡ ರಾಯರು ಕಾಪಾಡ್ತಾರೆ. ನೀವು ಅಂದ್ಕೊಂಡಿರೋವಂಥದ್ಕಿಂತ ಹೆಚ್ಚಾಗಿ ರಾಯರು ಕೊಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನೀವು ನಂಬಿದ ಮೇಲೆ ಅವ್ರನ್ನ ಕೈ ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Thank you for watching.